ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
14, 16ನೇ ಶತಮಾನದ ಮಧ್ಯದಲ್ಲಿ ಆಗಿ ಹೋಗಿರ್ತಕ್ಕಂಥ ಚೇತನ ಅನುಭಾವದ ಕವಿ. ತಾನು ಸಮಾಜದಲ್ಲಿ ಕಂಡುಂಡಂತ ಕಷ್ಟ ನಷ್ಟಗಳನ್ನ, ನೋವು ನಲಿವುಗಳನ್ನ ತನ್ನ ಕಣ್ಣೆದುರಿಗೆ ಏನ್ ಕಾಣಿಸ್ತಲ್ಲ ಅದನ್ನ ಕಾವ್ಯ ರೂಪಕ್ಕೆ ಇಳಿಸಿರ್ತಕ್ಕಂಥ ಮಹಾತ್ಮ. ಆದ್ದರಿಂದ ಆತನನ್ನ ತಾನು ಅನುಭವಿಸಿ ಬರೆದ್ನಲ್ಲ, ಆದ್ದರಿಂದ ಆತನನ್ನ ಅನುಭಾವಿ ಕವಿ ಅಂತಲೂ ಕರೀತಾರೆ. ವಾಸ್ತವವಾದಿ, ಯಾರಿಗೂ don't care master ಅಂತಾರಲ್ಲ, ಇರ್ತಾರೆ ಕೆಲವರು ಹಾಗೆ ನೇರ ನಿಷ್ಠೂರವಾದಿಗಳು, ಕಂಡಿದ್ದನ್ನ ಕಂಡ ಹಾಗೆ ಹೇಳ್ತಾರೆ. ಎರಡೆರಡೆ ನಾಲ್ಕೆ, ಯಾರಿಗೂ ತಲೆ ಬಾಗಿದವರಲ್ಲ. ಅಂತಹ ವಾಸ್ತವವಾದಿ, ತ್ರಿಪದಿ ಬ್ರಹ್ಮ, ತತ್ವಜ್ಞಾನಿ, ನಮ್ಮ ಕನ್ನಡ ನಾಡಿನಲ್ಲಿ ಆಗಿ ಹೋಗಿರ್ತಕ್ಕಂಥ ಮಹಾನ್ ಚೇತನ ತ್ರಿಪದಿ ಬ್ರಹ್ಮ ಸರ್ವಜ್ಞ ಮೂರ್ತಿ. ಸರ್ವಜ್ಞನನ್ನ ನಾವು ಯಾವ ದಿಸೆಯಿಂದ ನೋಡ್ಬೇಕು, ಏನಂತ ನೋಡ್ಬೇಕು? ಸರ್ವಜ್ಞ ಮೂರ್ತಿ ಅಥವಾ ಮಹನೀಯರು, ಸಂತರು, ಮಹಾಂತರು ಜಗತ್ತಿನಲ್ಲಿ ಹೇಗಪ್ಪ ಅಂತಂದ್ರೆ ಅವ್ರು ಕಲ್ಲು ಸಕ್ಕರೆ ಇದ್ದಂಗೆ. ಕಲ್ಲು ಸಕ್ಕರೆಯನ್ನ ಯಾವ ಭಾಗದಿಂದ ಸವಿದರೂ ಅದು ಸಿಹಿಯನ್ನೇ ಕೊಡುತ್ತೆ. ಕಲ್ಲು ಸಕ್ಕರೆ ಎಂಟು ದಿಕ್ಕಿನಿಂದ ಸವಿದ್ರು ಕೂಡ ಅದು ಸಿಹಿಯನ್ನೇ ಕೊಡುತ್ತೆ. ಆದ್ದರಿಂದ ತಾವು ಕಹಿಯನ್ನ ಉಂಡು ಜಗತ್ತಿಗೆ ಸಿಹಿಯನ್ನ ನೀಡಿರ್ತಕ್ಕಂಥ ಅನೇಕ ಜನ ಸಂತ ಮಹಾಂತರ ಸಾಲಿನಲ್ಲಿ ಸರ್ವಜ್ಞ ಮೂರ್ತಿಯ ಅಗ್ರಸ್ಥಾನ.
ಹಳ್ಳಿಯ ಸಾಮಾನ್ಯ ಜನತೆಗೆ ಅರ್ಥವಾಗುವ ರೀತಿಯಲ್ಲಿ ಸರ್ವಜ್ಞನು ಕೆಲವು ತ್ರಿಪದಿಗಳನ್ನು ಬರೆದಿದ್ದಾನೆ. ಆ ತ್ರಿಪದಿಗಳು ಒಂದು ಸಮಾಜವನ್ನು ತಿದ್ದುವುದಕ್ಕೋಸ್ಕರವಾಗಿ ಇರುವಂತಹ ತ್ರಿಪದಿಗಳಿವೆ. ಕೆಲವು ಸಮಾಜವನ್ನು ತಿದ್ದುವಂತಹ ತ್ರಿಪದಿಗಳಲ್ಲಿ ವೈಶಿಷ್ಟ್ಯಗಳೇನಾಗಿವೆ ಏನಪ್ಪ ಅಂದ್ರೆ, ಇವತ್ತು ತ್ರಿಪದಿಗಳು ಮೂರು ಸಾಲುಗಳಿಂದ ಕೂಡಿರ್ತವೆ. ಜ್ಞಾನ, ನೀತಿ ಮತ್ತು ಜೀವನದ ಸತ್ಯಗಳನ್ನು ಒಳಗೊಂಡಿರ್ತದೆ. ಯಾವತ್ತಿಗೂ ಸತ್ಯವನ್ನೇ ನುಡಿಬೇಕು, ನೀತಿವಂತರಾಗಿರ್ಬೇಕು ಎಂಬ ಒಂದು ಇವನ ತ್ರಿಪದಿಗಳು ಸಾರ ಸಗಟಾಗಿ ಒಬ್ಬ ಸಾಮಾನ್ಯ ವ್ಯಕ್ತಿಗಳು ಅರ್ಥ ಮಾಡಿಕೊಳ್ಳುವಂತಹ ಒಂದು ತ್ರಿಪದಿಗಳಾಗಿರ್ತವೆ. ಸಾಮಾಜಿಕ ಕಳಕಳಿಯಲ್ಲಿ ಇರುವಂತಹ ಜಾತಿ ಪದ್ಧತಿ, ಮೂಢನಂಬಿಕೆ ಮತ್ತು ಸಮಾಜದ ಡೊಂಕುಗಳನ್ನು ಇವರು ತಮ್ಮ ತ್ರಿಪದಿಗಳ ಮೂಲಕ ತೀವ್ರವಾಗಿ ಟೀಕಿಸಿದ್ದಾರೆ.
ಈಗ 3600 ವಚನಗಳನ್ನು ಸಂಗ್ರಹಣೆ ಆಗಿದೆ. ದೇಶ ವಿದೇಶಗಳಲ್ಲಿ ಕೂಡ ಸರ್ವಜ್ಞ ಅಧ್ಯಯನ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಹಾಗೆಯೇ ಈಗಿರ್ತಕ್ಕಂತಹ ಎಲ್ಲಾ ಉಳಿದ ಜಿಲ್ಲೆಗಳಲ್ಲಿ ಕೂಡ, ಎಲ್ಲಾ ವಿಶ್ವವಿದ್ಯಾಲಯಗಳಲ್ಲಿ ಕೂಡ ಸರ್ವಜ್ಞನ ಅಧ್ಯಯನ ಪೀಠ ಆರಂಭ ಆಗುತ್ತೆ ಅನ್ನೋದು ಕೂಡ ನನಗೆ ಭರವಸೆ ಇದೆ. ಮುಂಬರುವ 14ನೇ ತಾರೀಕಲ್ಲಿ ಬೆಂಗಳೂರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಕೂಡ ಈ ಬಾರಿ ಸರ್ವಜ್ಞ ಜಯಂತಿ ಮಾಡಲಿಕ್ಕೆ ನಿರ್ಧಾರ ಕೂಡ ನಿನ್ನೆ ತಗೊಂಡಿದ್ದಾರೆ. ಅದೆಲ್ಲರಿಗೂ ನಮ್ಮೆಲ್ಲರಿಗೂ ಕೂಡ ಮುಂದೆ ಅಭಿವೃದ್ಧಿಗೆ ಕಾರಣವಾಗುತ್ತೆ ಅನ್ನೋದು ಕೂಡ ನನಗೆ ಭರವಸೆ ಇದೆ. ಹಾಗಾಗಿ ಸರ್ವಜ್ಞನ ಬಗ್ಗೆ ನಾವು ಮಾತನಾಡಿದ್ರೆ ಎಷ್ಟು ಸತ್ಯವೋ ಅಷ್ಟೇ ನಮ್ಮ ಕುಂಬಾರ ಸಮಾಜದಲ್ಲಿರ್ತಕ್ಕಂತಹ ವಿವಿಧ ವಿಗ್ರಹಗಳ ಬಗ್ಗೆ ಕೂಡ ನಾನು ಮಾತಾಡ್ತೀನಿ. ಕುಂಬಾರ ಗುಂಡಯ್ಯನವರು ಇವತ್ತು ಇಡೀ ಕ್ರಾಂತಿಯನ್ನು ಎಬ್ಬಿಸಿರ್ತಕ್ಕಂಥವ್ರು. ಕುಂಬಾರ ಗುಂಡಯ್ಯನ ಬಗ್ಗೆ ಮಾತಾಡ್ಬೇಕಾಗ್ತದೆ, ಭಕ್ತ ಕುಂಬಾರರ ಬಗ್ಗೆ ಮಾತನಾಡಬೇಕಾಗ್ತದೆ, ತಿರುಪತಿಯಲ್ಲಿ ಮಲ್ಲಯ್ಯನ ಬಗ್ಗೆ ಮಾತನಾಡ್ತದೆ, ಆಂಧ್ರ ಪ್ರದೇಶನ ಏನು ನಮ್ಮ ರಾಮಾಯಣ ಸಂಸ್ಕೃತದಲ್ಲಿತ್ತು ಅದು ತೆಲುಗು ಭಾಷೆಯಲ್ಲಿ ಅನುವಾದ ಮಾಡಿರ್ತಕ್ಕಂಥ ಸಾಹಿತಿ ಮಲ್ಲಮ್ಮ ಬಗ್ಗೆ ಮಾತಾಡ್ಬೇಕಾಗ್ತದೆ, ಶಾಲಿವಾಹನ ಚಕ್ರವರ್ತಿ ಬಗ್ಗೆ ಮಾತಾಡ್ಬೇಕಾಗ್ತದೆ, ಘೋರ ಕುಂಬಾರವರ ಬಗ್ಗೆ ಮಾತನಾಡ್ಬೇಕಾಗ್ತದೆ, ದಕ್ಷ ಪ್ರಜೆ ಬ್ರಹ್ಮನ ಬಗ್ಗೆ ನಾವು ಮಾತಾಡ್ಬೇಕಾಗ್ತದೆ. ಇಷ್ಟೆಲ್ಲ ಸಮಾಜಕ್ಕೆ ಕೊಡುಗೆ ಕೊಟ್ಟಿರ್ತಕ್ಕಂಥ ನಮ್ಮ ಸಮಾಜ ಇವತ್ತು ರಾಜಕೀಯವಾಗಿ ಹಿನ್ನೆಲೆ ಇರ್ತಕ್ಕಂಥದ್ದು ಕಾರಣ ಏನು ಅಂತಂದ್ರೆ ನಮ್ಮಲ್ಲಿ ಒಗ್ಗಟ್ಟಿನ ಇಲ್ಲ. ಒಬ್ಬ ನಾಮನಿರ್ದೇಶನ ಸದಸ್ಯರಾಗಿ ಆಯ್ಕೆ ಆಗಿರ್ತಕ್ಕಂಥ ಗುರುರಾಜ್ ಅವರನ್ನ ನೀವೆಲ್ಲರೂ ಎಷ್ಟು ಜನ ಗುರುತಿಸಿದ್ರಿ ಅಂದ್ರೆ ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.